ಹಾಯ್, ಎಲ್ಲರಿಗೂ ನಮಸ್ಕಾರ.
ಹಣ ಬಂದ, ಹಣ ಬಂದ.
ಪರಿಚಯ ನಿಮ್ಮೊಂದಿಗೆ ನಿರಂತರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ.
ಪರಿಚಯ ನಿಮ್ಮೊಂದಿಗೆ ನಿರಂತರ.
ನಾನು ಮೊದಲೇ ಒಂದು ವಿಡಿಯೋ ಹಾಕಿದ್ದೆ, ಅದರಲ್ಲಿ ಸರಿಯಾಗಿ ನಮ್ಮ ಕೆಲಸದ ಬಗ್ಗೆ ನಿಮ್ಗೆ ಹೇಳೋಕ್ಕಾಗಿರ್ಲಿಲ್ಲ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಅದಕ್ಕೆ ಇವತ್ತು
ಯಾವ ಇವು ಇವೆಲ್ಲ?
ಬೇರೆ ಸೈಟಿಗೆ ಬಂದಿದ್ದೀವಿ ಕೆಲಸ ಮಾಡೋಕ್ಕೆ. ನಮ್ಮ ಕೆಲಸ ಯಾವುದು ಅನ್ನೋದನ್ನ ತೋರಿಸ್ತೀನಿ.
ತೋರ್ಸ್ ನಡಿಯೋ.
ಆ ಕೆಲಸದಲ್ಲಿ ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ಮತ್ತು ಕೆಲಸದಲ್ಲಿ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನೋಡಿ, ಇದೇ ನಾವು ಮಾಡೋಂಥ ಕೆಲಸ.
ಆಯ್ತು, ಆಮೇಲೆ?
ಇದನ್ನ ಸೆಂಟ್ರಿಂಗ್ ಅಂತಾರೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇವ್ರ ಹೆಸರು ಮಹೇಂದ್ರ ಅಂತ. ಕ್ರಿಕೆಟಲ್ಲಿ ಫುಲ್ಲು ಕಿಂಗು. ಆದರೆ ಈಗ ಯಾರೋ ಕ್ರಿಕೆಟ್ ಆಡೋಕ್ಕೆ ಹೋಯ್ತಾ ಇಲ್ಲ ನಾವು ಅಷ್ಟೇ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಇದನ್ನು ಮಾಡೋದು ತುಂಬ ದಿನ ಆಗಿದೆ, ಕಾಂಕ್ರೀಟ್ ಆಗಿದೆ ಇದು. ಈಗ ಟೈಮ್ ಆಗಿರೋದ್ರಿಂದ ಇದನ್ನ ಬಿತ್ತಾ ಇದ್ದೀವಿ. ಕಂಪ್ಲೀಟ್ ಈ ಕೆಲಸದ ಬಗ್ಗೆ ಇವತ್ತು ತೋರಿಸ್ತೀನಿ, ಬನ್ನಿ.
ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನೋಡಿ, ನಾನು ಮಯಣ್ಣ ಕೆಲಸ ಮಾಡ್ತಾನೆ. ಇನ್ನೊಬ್ರು ಬಂದಿದ್ದಾರೆ ನಮ್ಮ ಜೊತೆಗೆ ಕೆಲಸಕ್ಕೆ. ಮೂರು ಜನ ಬಂದಿದ್ದೀವಿ.
ಯಾರು?
ಯಾರು ಗೊತ್ತಾ? ತೋರಿಸ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ನನ್ನ ಕಿವಿಗೆ ಸಿಕ್ಕಾಕೊಡ ಕಿತ್ತು ಬಿಸಾಕೋ ಹೋಗ.
तू समझा? हाँ। नहीं, तू समझा नहीं।
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಬಿಡ ಬಿಡ, ಫೋನಲ್ಲಿ ಬಿಸಿ ಬಿಸಿ ಆಗ್ಬಿಟ್ಟಿದ್ದಾರೆ ಫುಲ್ಲು.
Congratulation brother.
ಹಂಗೆ ಕೆಲಸನೂ ಮಾಡ್ತಿರ್ತಾರೆ. ನಾವೇನು ಎಲ್ಲರೂ ಈ ಕೆಲಸ ಮಾಡುವಾಗ ತುಂಬ ಹುಷಾರಾಗಿರ್ಬೇಕು. ಫೋನ್ ನೋಡ್ಕೊಂಡು ಕೆಲಸ ಮಾಡಿದ್ರೆ ಕಷ್ಟ ಆಗುತ್ತೆ. ಯಾರು ಬಿಚ್ಚುವಾಗ ಕೆಳಗಡೆ ಬಿದ್ದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಜಾಸ್ತಿ ಏನು ಕೆಳಗಡೆ ಇದ್ದಾಗ ಮಾತ್ರ ಎಲ್ಲ ಫೋನ್ ಯೂಸ್ ಮಾಡೋದು. ಅದು ಬಿಟ್ಟರೆ ಕೆಲಸ ಮಾಡುವಾಗ ಜಾಸ್ತಿ ಯಾರೂ ಫೋನ್ ಯೂಸ್ ಮಾಡಲ್ಲ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನೀವು ಅಷ್ಟೇ, ಯಾವುದೇ ಕೆಲಸ ಮಾಡುವಾಗ ಫೋನ್ ಜಾಸ್ತಿ ಯೂಸ್ ಮಾಡಬೇಡಿ. ಕೆಲಸ ಮುಗಿದ್ಮೇಲೆ ಮಾಡಿ.
ನಮಗೆಲ್ಲ ಗೊತ್ತಾಗೋಯ್ತು.
ಅಂದರೆ ನಾನು ಈ ವಿಡಿಯೋಗೋಸ್ಕರ ಫೋನ್ ಯೂಸ್ ಮಾಡ್ತಿರೋದಷ್ಟೇ.
ಮಳ್ಳನ್ ಮಗನೇ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ತಾಕತ್ತಿದ್ರೆ ಜಸ್ಟ್ ಕಲ್ನ ಅಲ್ಲಾಡ್ಸ್ಬಿಟ್ ಬರಕ್ ಹೇಳ.
ಏ ನಮ್ ಬಾಸು ಬೆಟ್ಟನೇ ಹೊತ್ಕೊ ಬಂದವ್ರೆ, ಅಂತದ್ರಲ್ಲಿ ನಾನು ಇಕ್ಕಲ್ಲೇ ತಲ್ವಾ. ಕೈಯಾಗ ತಟ್ಕೆ ಕಲ್ಲು ಹೂವಾ ತರ ಮೇಲ್ ಬರ್ಲಿ ದೇವ್ರೆ.
ಬೆಟ್ಟ.
ಈಗ ಸಪೋರ್ಟ್ ಎಲ್ಲ ಕೊಟ್ಟಾಗಿದೆ, ಈಗ ಉದುರಿಸ್ಬೇಕು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ನಾವೇನ್ ಮಾಡ್ತಾ
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
No comments, no comments.
ಅದೇ ಹೆಂಗ ನಮ್ಮ ಕೆಲಸ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಬೈ
ಮಟಾಸ್.
ಖತಮ್, bye bye, tata, good bye, Gaya.
ಹಿಂದೆ ಯಾರೋ ಅದು?
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಯಾವ ಇವು ಇವೆಲ್ಲ?
2 hours later. 1 hour later.
ಬರೀ ಇಂಥದೆಯಾ?
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಇರಮಣ ಇರಮಣ, ಇದ್ರ ಹೆಸರು ಬಂದು ಇಂದಾರ್ ಅಂತ. ನಾವು ಅಲ್ಲಿ ಅವಾಗಲೇ ಬಿತ್ತಿಂದಲ್ಲ ಅದು, ಅದನ್ನ ಮುರಿದಾಕ್ತವ್ರು ಯಾರೋ ಗೊತ್ತಾ?
ಯಾರು?
ನಾನೇ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಈಗ ಕೆಲಸ ಮಾಡಬೇಕು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅಲ್ಲಿ ಸಿಕ್ಕಂಡ್ರೆ ಸೀಟ್ಗಳನ್ನೆಲ್ಲ ಬಿಚ್ಚಬೇಕು. ಅದು ಬಿಚ್ಚಬೇಕು ಅಂದ್ರೆ ಇದು ಬೇಕು. ಈಗ ಅದನ್ನ ರೆಡಿ ಮಾಡ್ಕೊಂಡೆ ಕೆಲಸ ಮಾಡಬೇಕು.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಸ್ಟ್ರಾಂಗ್ ಹಾಕಿ ನೀನು
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ವೈರ್ ಕಟ್ ಮಾಡಿದೆ.
ನಿಂಗೆ ಮುಂದೆ ತುಂಬಾ ತೊಂದರೆ ಐತೆ ಕಣ್ಲಾ.
ಮುರ್ದಾಕ್ಬಿಟ್ಟು ಈಗ ಇದು ರಾಡ್ ಬೇರೆ ತರೀತ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಯಾಕೆ ಯಾಕೆ?
ಫೋನ್ ಚಾರ್ಜರ್ ಖಾಲಿ ಆಗೋಯಿತು, ಅದಕ್ಕೆ. ನೋಡ್ತಾ ಇರಿ, ನಗ್ತಾ ಇರಿ. ಮತ್ತೆ
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಪರಿಚಯ ನಿಮ್ಮೊಂದಿಗೆ ನಿರಂತರ.
ಅಷ್ಟೇ.